ಬಸವ ಕಲ್ಯಾಣ ಹೈವೆ ರಸ್ತೆಯಲ್ಲಿ ಚಲಿಸುತ್ತಿದ್ದ ಬೈಕಿಗೆ ಹಿಂಬದಿಯಿಂದ ವೇಗವಾಗಿ ಬಂದ ಲಾರಿ ಟ್ಯಾಂಕರ್ ಡಿಕ್ಕಿಯಾಗಿ ಓರ್ವ ಬೈಕ್ ಸವಾರ ಮೃತಪಟ್ಟು ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡ ಘಟನೆ ತಾಲೂಕಿನ ರಾಜೇಶ್ವರ ಗ್ರಾಮದ ಬಳಿ ಜರುಗಿದೆ. ಗಾಳೆಪ್ಪ ಖರ್ಗೆ ನಲವತ್ತು ವರ್ಷ ಘಟನೆಯಲ್ಲಿ ಮೃತಪಟ್ಟ ಬೈಕ್ ಸವಾರನಾಗಿದ್ದಾನೆ. ವಿಶ್ವನಾಥ್ ಅಶೋಕ್ ಖರ್ಗೆ ಎನ್ನುವ ಆತನಿಗೆ ಗಂಭೀರವಾಗಿ ಗಾಯಗಳಾಗಿದ್ದು, ಗಾಯಾಳು ವ್ಯಕ್ತಿಗೆ ಹುಮ್ನಾಬಾದ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಮುಂದುವರೆಸಲಾಗಿದೆ. ತಡೋಳ ಗ್ರಾಮದಿಂದ ರಾಜೇಶ್ವರ ಮಾರ್ಗವಾಗಿ ಮೊಳಕೇರ ಗ್ರಾಮಕ್ಕೆ ತೆರಳುವಾಗ ಹಿಂದಿನಿಂದ ವೇಗವಾಗಿ ಬಂದ ಲಾರಿ ಟ್ಯಾಂಕರ್ ಡಿಕ್ಕಿಯಾಗಿ ಘಟನೆ ಜರುಗಿದೆ. ಘಟನೆ ವೇಳೆ ಇದೇ ಮಾರ್ಗವಾಗಿ ಕಲಬುರಗಿಗೆ ತೆರಳುತ್ತಿದ್ದ ಸಿಪಿಐ ಅಲಿ ಸಾಬ್ ಅವರು ಗಾಯಾಳು ವ್ಯಕ್ತಿಗೆ ತಮ್ಮದೇ ಪೊಲೀಸ್ ಜೀಪ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುವ ಮೂಲಕ ಮಾನವೀಯತೆ ಮೆರೆದ ಪ್ರಸಂಗ ಜರುಗಿದೆ. ಸುದ್ದಿ ತಿಳಿದ ಸಂಚಾರಿ ಠಾಣೆ ಪಿಎಸ್ಐ ಸಿದ್ದೇಶ್ವರ ನೇತೃತ್ವದ ಪೊಲೀಸರ ತಂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು ತನಿಖೆ ಮುಂದುವರೆದಿದೆ. ಈ ಕುರಿತು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಪ್ರಭಾತ ನ್ಯೂಸ್, ಬಸವ ಕಲ್ಯಾಣ.
ಒಬ್ರು ನನ್ನ ಜೊತೆ ಕೂತ್ಬಿಡ್ರಿ.
ಕಾಲ್ ಕಾಲ್ ಒಳಗ.
ಇರ್ಲಿ, ಹಂಗೆ ಇರ್ಲಿ. ಅದು ಬಾಡಿ ಸ್ವಲ್ಪ ಸೈಡ್ ಸರ್ಸ್ಬಿಟ್ರಪ್ಪ, ಬಾಡಿ ಸೈಡ್ ಸರ್ಸ್ಬಿಡಿ. ನಮ್ಮವ್ರು ಬರ್ತಾರೆ. ನಾನು ನಮ್ಮ ಟ್ರಾಫಿಕ್ ಪಿ ಎಸ್ I ಹೇಳೀನಿ, ನಾ ಗುಲ್ಬರ್ಗ ಹೋಗ್ಬೇಕಾಗಿತ್ತು. ಇವ್ರಿಗೆ ಅಡ್ಮಿಟ್ ಮಾಡ ಹೋಗ್ತೀನಿ, ನಮ್ಮ ಪಿ ಎಸ್ ಅಟೆಂಡ್ ಮಾಡ್ತಾರೆ. ಹಾಂ, ಇದಕ್ಕೆ ನಾನೇ ಇರ್ತೀನಿ, ಬೇರೆ ಇನ್ಸ್ಪೆಕ್ಟರ್ ಬರ್ತಾರೆ. ಸ್ವಲ್ಪ ಯಾರೇ ಒಬ್ಬರ ಜೊತೆಗೆ
ಯಾರೊಬ್ರು ಹೊರ ಎಲ್ಲಿ ದವಾಖಾನೆಗೆ ಇಳ್ಕೊತಾರ ಹೊರ್ತಾರೆ.
ಹೋಯ್ತೇನೆ ಸಾಕು.
ಕೆಲ್ಸಕ್ಕೆ ನಡೀತದ. ಗಾಡಿ ಇರಲ್ಲ, ಕೆಲಸ.
ಏನಾಗಲ್ಲ, ನಾ ಇಲ್ಲೇ ಬಿಡ್ತೀನಿ, ಇಲ್ಲೇ ಬಿಡ್ತೀನಿ ನಿಮ್ಗೆ ನಿಮ್ಗೆ ಇಲ್ಲೇ ಬಿಡ್ತೀನಿ. ನಾನು ಗುಲ್ಬರ್ಗ ಹೋಗ್ತೀನಿ. Thank you.